ಮಾಡಲಿ, ಅವ್ರು ತಾಕತ್ತಿದ್ರೆ ಮಾಡಲಿ, ನೋಡೋಣ. ನಾವು ರೈತರಿಗೆ ಕೊಡಿಸ್ತೇವೆ, ನಾವು ರೈತರಿದ್ದೇವು, ನಾವೇ ಸ್ವತಃ ಹೋಗಿ ರೈತರ ನಿಂದಿರ್ತೇವೆ. ಹಾಂ, ಈಗ ಸುಮ್ ಸುಮ್ಮನೆ ಬರ್ತಾರೆ ನ್ಯಾಯವಾದಿಗಳು ನಮ್ಗೆ ಸಪೋರ್ಟ್ಗೆ, ಡಾಕ್ಟರ್ಸು ಸುಮ್ ಸುಮ್ಮನೆ ಬರ್ತಾರೆ, ರೈತರಲ್ಲಂದ್ರೆ ವಿದ್ಯಾರ್ಥಿಗಳು ಬರ್ತಾರೆ.
ವಿದ್ಯಾರ್ಥಿಗಳು
ಅವ್ರಿಗೆ
ಅಂದ್ರೆ ಸರ್, ನಿಮ್ಮ ಹೋರಾಟ ಎಲ್ಲಿವರೆಗೆ?
ನೋಡ್ರಿ, ನಮ್ಮ ನ್ಯಾಯ ಸಿಗುವವರೆಗೆ, ನಮ್ಮ ರೈತರಿಗೆ ನ್ಯಾಯ ಸಿಗುವವರೆಗೆ ಹೋರಾಟ ಇದು ನಿರಂತರವಾಗಿ ಇರೋದೇ.
ಮೂರು ಮೂರು ಸಾವಿರದ ಐದುನೂರು ರೇಟ್ ಬರೋತನ.
ಸರ್, ಎಷ್ಟರ ಮಟ್ಟಿಗೆ ನಿಗದಿಪಡಿಸ್ಬೇಕಾರ ಬೆಳೆಗೆ?
ಹಾಂ, ಐದು ಮೂರು ಸಾವಿರದ ಐದುನೂರು ನಮ್ಮ ಏನು ರೈತರ ಬೇಡಿಕೆ ಅದ, ಅಟ್ರ ಕೊಡಲೇಬೇಕು. ಯಾಕ್ರಿ, ಯಾಕೆ ಕೊಡಂಗಿಲ್ಲ?
ಈ ಕಡೆ ನೀವು.
ಅವ್ರಿಗೆ ಆಗಲಿಲ್ಲ ಅಂದ್ರೆ ತಿಳ್ಕೊರಿ, ಈ ಫ್ಯಾಕ್ಟ್ರಿ ಅವ್ರಿಗೆ ಆಗಲಿಲ್ಲ ಅಂದ್ರೆ ತಿಳ್ಕೊರಿ, ನಿಮ್ಗೆ ಅವ್ರಿಗೆ ಲಾಸ್ ಆತಿತ್ತಂದ್ರೆ ನಾವೇ ರೈತರು ಎರಡು ಎರಡು ಎಕರೆ ಹೊಲ ಮಾರಿ ಅವ್ರಿಗೆ ಇದು ನಡೆಸ್ತೇವೆ, ಫ್ಯಾಕ್ಟ್ರಿ ನಡೆಸ್ತೇವೆ ರೈತರು.
ಅಲ್ಲಿ ಅವರು ಸಮೀಕ್ಷೆ ಮಾಡ್ಯಾರ. ಏನಂದ್ರೆ ಒಂದು ಟನ್ ಕಬ್ಬಿಗೆ ಹದಿನಾಲ್ಕು ಸಾವಿರದ ಎರಡುನೂರು ರೂಪಾಯಿ ಒಂದು ಫ್ಯಾಕ್ಟ್ರಿಗೆ ಉಳಿತದಂತ. ಅದಕ್ಕಾಗಿ ಮೂರುವರೆ ಸಾವಿರ ರೂಪಾಯಿ ನಮಗೆ ಕೊಡ್ರಿ ಅಂತ ನಮ್ಮ ಬೇಡಿಕೆ ಅದ. ಹದಿನಾಲ್ಕು ಸಾವಿರದಾಗ ನೀವು ಒಟ್ಟು ತೋರಿ, ನಮ್ಮ ಮೂರುವರೆ ಸಾವಿರ ಕೊಡ್ರಿ. ಈ ರೈತರಿಗೆ ಹಿಂಗೆ ಅನ್ಯಾಯ ಮಾಡಿದ್ರೆ ಇಡೀ ಕರ್ನಾಟಕ ಉರ್ಲಿಕತ್ತದ. ದಯಮಾಡಿ ಈಗ ನಿಂಬಿ ಹೋಗ್ಯದ, ತೊಗರಿ ಹೋಗ್ಯಾವ, ಎಲ್ಲ ಹೋಗ್ಯಾವ. ಏನು ಮೇನ್ ಬೆಳೆ ಅಂದ್ರೆ ಇದು ಒಂದು ಉಳ್ದದ. ಇದೊಂದು ಹೋಯ್ ಹೋಯ್ ಈ ಬೆಳೆ ಒಂದು ನೀವು ಮಣ್ಣು ಕೊಟ್ರಿ ಅಂದ್ರೆ ಊರ್ಲ್ ಹಾಕೋಬೇಕಾಗ್ತದ, ಸಾಮೂಹಿಕ ಆತ್ಮ ಆತ್ಮಹತ್ಯೆ ಮಾಡ್ಕೋಬೇಕಾಗ್ತದ ರೈತ. ಇಂಥ ಹೇಳಾಗ ನಾವು ಜನಪ್ರತಿನಿಧಿಗಳು ಸರ್ಕಾರ ಬರಲಿಲ್ಲ ಅಂದ್ರೆ ಇದು ತೊಗೊಂಡು ಏನು ಮಾಡೋಣ ನಾವು ಮುಂದೆ? ಅದಕ್ಕಾಗಿ ಮೂರು ಸಾವಿರದ ಐದುನೂರು ಆಗುವವರೆಗೆ ನಾವು ಇಂಡಿ ಬಂದ್ ಮಾಡ್ತೇವೆ. ನಮ್ಮ ಹೋರಾಟ ನಿಲ್ಲಲ್ಲ. ಬಿ ಡಿ ಪಾಟೀಲರು, ಕಾಸುಗೌಡರು, ಇನ್ನು ಅನೇಕ ವಿವಿಧ ಪರ ಸಂಘಟನೆಗಳು, ರೈತರು, ವಿದ್ಯಾರ್ಥಿಗಳು, ಮಹಿಳೆಯರು ಮತ್ತು ತಮ್ಮ ಪತ್ರಿಕಾ ಮಾಧ್ಯಮದವ್ರದ್ದು ಬಹಳ ಜವಾಬ್ದಾರಿ ಅದ, ಪೊಲೀಸದು ಜವಾಬ್ದಾರಿ ಅದ. ಎಲ್ಲ ನಾವು ರೈತರಿಂದ ನಾವೆಲ್ಲ ಇಲ್ಲೆಲ್ಲ ಬದುಕಕತ್ತೀವಿ. ಅದಕ್ಕಾಗಿ ಅವ್ರದೇ ಅವ್ರದೇ ಆದಂಥ ಒಂದು ಜವಾಬ್ದಾರಿ ಅದ ನಮ್ಮ ನಮ್ಮ ರಾಜ್ಯಕ್ಕೆ. ಅದಕ್ಕಾಗಿ ತಾವೆಲ್ಲರೂ ಕೈ ಜೋಡಿಸಿ ನಮಗೆ ಬೆಂಬಲ ಕೊಟ್ಟು ಮತ್ತು ಮೂರುವರೆ ಸಾವಿರ ಬೆಂಬಲ ಬೆಲೆ ಆಗುವವರೆಗೆ ನಮ್ಮ ಜೊತೆಯಲ್ಲಿ ಇದ್ದು ಇದು ಹೋರಾಟ ಯಶಸ್ವಿ ಮಾಡೋಣ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ.
ನಿಮ್ಮದು ನಿಮ್ಮದು ಸಹಕಾರ ಅಟ್ಟೆ ಅದ, ನೀವು ಸಹಕಾರ ಮಾಡಿರಿ.